Hi friends, welcome back to my YouTube channel. ನಾನು ಆಲ್ರೆಡಿ ಬೆಳಗ್ಗೆನೇ ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ಓಕೆ, ಹಸ್ಬೆಂಡ್ ಹೋದರು ಕೆಲಸಕ್ಕೆ. ಫೈಲ್ಸ್ ಕೊಟ್ಟೋಗಿದ್ದಾರೆ, ಒಂದು ತರ್ಟಿ ಫೈಲ್ಸ್ ಕೊಟ್ಟಿದ್ದಾರೆ. ನನಗೆ ಇವತ್ತು ಆಗಲ್ಲ, ನನಗೆ ಇವತ್ತಿಗೆ ತ್ರೀ ಡೇಸು ಸ್ವಲ್ಪ ಬ್ಯಾಕ್ ಪೇನ್ ಎಲ್ಲ ಇದೆ. ಬಟ್ ರೆಸ್ಟ್ ಎಲ್ಲ ಏನು ಅಷ್ಟು ಮಾಡೋಕ್ಕೆ ಹೋಗಲ್ಲ. ಫಸ್ಟ್ ಈ ವ ಒಂದು ಲಾಸ್ಟ್ ಇಯರಿಂದ ನಾನು ಕೆಲಸ ಬಿಟ್ಟಿರೋದು. ಅದಕ್ಕೆ ಮುಂಚೆ ಈ ಟೈಮಲ್ಲೆಲ್ಲ ರೆಸ್ಟ್ ಮಾಡಬೇಕು ಅಂತ ಅದಕ್ಕೆ ಅಂತ ಲೀವೆಲ್ಲ ತೊಗೊಂಡು ರೆಸ್ಟೆಲ್ಲ ಏನು ಮಾಡಿಲ್ಲ. ಅದು ಹಂಗೆ ಅಂದ್ಕೊಂಡು ಹೋದರೆ ಈಗ ರೆಸ್ಟ್ ಮಾಡಬೇಕು ಅಂದರೆ ಮನೇಲಿರೋರಾದರೆ ಮಾಡ್ಬೋದು, ಹೊರಗಡೆ ಹೋಗಿ ಕೆಲಸ ಮಾಡೋರಿಗೆ ರೆಸ್ಟೆಲ್ಲ ಮಾಡೋಕ್ಕಾಗಲ್ಲ. ಬಟ್ ಈ ಟೈಮ್ ಆದಷ್ಟು ಬಿಸಿನೀರು ಕುಡಿದ್ರೆ ತುಂಬ ಒಳ್ಳೆಯದು. ಮತ್ತು ಫ್ರೂಟ್ಸ್ಗಳು, ಡ್ರೈ ಫ್ರೂಟ್ಸ್ಗಳು ತಿಂದರೆ ಸ್ವಲ್ಪ ಎನರ್ಜಿಕ್ ಆಗಿರುತ್ತೆ ಮತ್ತು ಸ್ವಲ್ಪ ಶಕ್ತಿ ಕೂಡ ಚೆನ್ನಾಗಿರುತ್ತೆ. ಬನ್ನಿ, ನಾನು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಊಟ ಇನ್ನು ಮಧ್ಯಾಹ್ನಕ್ಕೆ ಅದೇನೇ ಇದೆ, ಸಾಂಬಾರು ಸ್ವಲ್ಪ ಮಿಕ್ಕಿದೆ ಅಷ್ಟೇ. ರೈಸ್ ಮಾಡ್ಕೊಂಡಿದ್ದೀನಿ, ಅದನ್ನೇ ತಿನ್ಕೊಬೇಕು. ಇನ್ನು ಮನೆ ಕ್ಲೀನಿಂಗ್ ಮಾಡ್ಕೊಬೇಕು ಇವತ್ತು. ಓ ಟಿ ಪಿ ಬೇರೆ ತೊಗೊಳಕ್ಕೆ ಹೇಳಿದ್ದಾರೆ. ಸೊ ನೆಲ ಒರೆಸ್ಕೊಳ್ತೀನಿ. ಇನ್ನು ಬೆಡ್ ಕವರೆಲ್ಲ ತೆಗ್ದು ಹಾಕಿದ್ದೀನಿ, ಅದು ಒಗೆಯೋಕ್ಕೂ ಹಾಕಿದ್ದೀನಿ, ಒಣಗಾಕ್ಬೇಕಷ್ಟೆ. ಇದಕ್ಕೆ ಬೆಡ್ ಕವರ್ ಚೇಂಜ್ ಮಾಡಬೇಕು. ನಾನು ಸ್ನಾನ ಮಾಡ್ಕೊಂಡು ಆಮೇಲೆ ಚೇಂಜ್ ಮಾಡ್ತೀನಿ. ಇವಾಗ ನಾನು ಹೇರ್ ಪ್ಯಾಕ್ ಹೇಳಿದ್ದೆ ಅಲ್ಲ, ಅದು ರೆಡಿ ಮಾಡ್ಕೊಂಡಿದ್ದೀನಿ ಅಲ್ಲ, ಹಚ್ಕೊಳ್ಳೋಣ. ನೋಡಿ, ನನ್ನ ಮುಂಚೆ ಕೂದಲು ಈ ಥರ ಇದೆ. ನಾನು ಆಮೇಲೆ ಒಂದು ಸಲ ತೋರಿಸ್ತೀನಿ ಯಾವ ಥರ ಆಗುತ್ತೆ ಹೇರು, ಎಷ್ಟು ಸ್ಮೂತ್ ಆಗುತ್ತೆ, ಏನಾಗುತ್ತೆ ಅಂದ್ಬಿಟ್ಟು. ಇವಾಗ ನನ್ನ ಹೇರ್ ಈ ಥರ ಇದೆ. ಸ್ವಲ್ಪ ಜಾಸ್ತಿನೇ ಕೆಂಚು ಕಲರ್ ಆಗಿಬಿಟ್ಟಿದೆ, ಚೆನ್ನಾಗಾಗಿದೆ. ಅಂದರೆ ಇಲ್ಲಿ ಮುಂದೆ ಎಲ್ಲ ಪುಡಿ ಕೂದಲುಗಳು ಜಾಸ್ತಿ ಇದೆ ನನಗೆ, ಅದಕ್ಕೋಸ್ಕರ ನಾನು ಹೇರ್ ಪ್ಯಾಕ್ ಮಾಡ್ಕೊಂಡಿರೋದು. ಅಂದರೆ ಬೆಳೆಯೋ ಕೂದಲು ಸ್ವಲ್ಪ ತಿಕ್ನೆಸ್ ಆಗಿ ಚೆನ್ನಾಗಿ ಬೆಳೀಲಿ ಅಂದ್ಬಿಟ್ಟು ನಾನು ಅದಕ್ಕೆ ಹಚ್ಕೊಳ್ತಾ ಇರೋದು ಆ ಪ್ಯಾಕ್ನ. ಅಂದರೆ ಮನೆಯಲ್ಲೇ ಮಾಡ್ಕೊಂಡಿರೋದು, ಔಟ್ಸೈಡ್ದೆಲ್ಲ ಅಷ್ಟು ತೊಗೊಳಕ್ಕೆ ಹೋಗಲ್ಲ. ದುಡ್ಡಿರುತ್ತೆ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಆ ಥರ ಆ ಥರ ಅಂತಲ್ಲ. ಆದಷ್ಟು ಔಟ್ಸೈಡ್ ತೊಗೊಂಡು ಫೇಸ್ಗೆ ತಲೆಗೆ ಎಲ್ಲ ಖರ್ಚು ಮಾಡೋಕ್ಕೆ ಹೋಗಲ್ಲ ನಾನು. ಇರೋದೇ ಸಾಕು, ಇರೋದನ್ನೇ ನೋಡ್ಕೊಂಡು ಹೋದರೆ ಸಾಕು. ಅದಕ್ಕೆ ಔಟ್ಸೈಡ್ ತೊಗೊಂಡು ಖರ್ಚು ಮಾಡಿ ಇನ್ವೆಸ್ಟ್ ಮಾಡಿ ಹಚ್ಕೊಳ್ಳೋದ್ರಕ್ಕಿಂತ ಮನೆಯಲ್ಲೇ ಅದು ಇದು ಸಿಕ್ಕೋದ್ರಲ್ಲಿ ಹೇರ್ ಪ್ಯಾಕ್ ಮಾಡಿಕೊಂಡು ಹೇರ್ ಕೇರ್ ಮಾಡೋದ್ರಿಂದ ಕೂದಲೂ ಚೆನ್ನಾಗಿರುತ್ತೆ. ಮತ್ತು ಇನ್ನು ಆ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಿರೋದು ಹಚ್ಕೊಂಡು ಕೂದಲೂ ಹಾಳಾಗಲ್ಲ. ನನ್ನ ಕೂದಲು ಇಷ್ಟು ಚೆನ್ನಾಗಿರೋದಕ್ಕೆ ಕಾರಣ ಅದೇನೆ, ಜಾಸ್ತಿ ಏನು ಯೂಸ್ ಮಾಡಲ್ಲ ಔಟ್ಸೈಡ್. ಇವಾಗೂ ಅಷ್ಟೇ, ನಾನು ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ ಮಿಕ್ಸ್ ಮಾಡಿ ತಲೆಗೆ ಹಚ್ತೀನಿ. ವಾರದಲ್ಲಿ ಮೂರು ದಿನ ತಲೆಗೆ ಎಣ್ಣೆ ಹಚ್ತೀನಿ ನಾನು. ಕೆಲವರು ದಿಂಬು ಗಲೀಜಾಗುತ್ತೆ ಅಂದ್ಬಿಟ್ಟು ಎಣ್ಣೆ ಎಲ್ಲ ಹಚ್ಕೊಂಡು ಮಲ್ಕೊಳ್ಳಲ್ಲ. ನನ್ಗೆ ಆ ಥರ ಎಲ್ಲ ಏನಿಲ್ಲ, ಎಣ್ಣೆ ಹಚ್ಕೊಂಡ್ರೆ ತಲೆಗೆ ಬಟ್ಟೆ ಕಟ್ಬಿಟ್ಟು ಮಲ್ಕೊತೀನಿ, ದಿಂಬೆಲ್ಲ ಏನೂ ಆಗಲ್ಲ. ಅಷ್ಟು ಇದು ನಮ್ಮ ಮನೆಯವ್ರಿಗೂ ಅಷ್ಟೇ, ನಾನು ನೈಟ್ ಟೈಮ್ ಹಚ್ಬಿಡ್ತೀನಿ. ಅವ್ರಿಗೆ ಒಂದು ಬಟ್ಟೆ ಹಾಕ್ತೀನಿ ದಿಂಬು ಕವರ್ ಮೇಲೆ. ದಿಂಬು ಕವರು ಗಲೀಜಾದರೆ ತೊಳ್ಕೊಬೋದು, ಕೂದಲು ಹಾಳಾದರೆ ತೊಗೊಂಡು ಇಟ್ಕೊಳ್ಳೋಕ್ಕೂ ಆಗಲ್ಲ, ರೆಡಿ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಹಂಗಾಗಿ ಯಾವುದನ್ನು ಎಷ್ಟರಲ್ಲಿ ಕ್ಲೀನ್ ಓಕೆ, ಬಟ್ ಅದನ್ನು ಎಷ್ಟರಲ್ಲಿರಬೇಕು ಅಷ್ಟರಲ್ಲೇ ಇರಬೇಕು. ನಮ್ಮ ಹಾ ಹೆಲ್ತ್ ಹಾಳಾಗೋಷ್ಟು ಕ್ಲೀನ್ ಮಾಡ್ಕೊಂಡಿದ್ದು ನಾವು ಏನೂ ಸಾಧಿಸಬೇಕಾಗಿಲ್ಲ. ಓಕೆ, ಬನ್ನಿ ನಾನು ಹೇರ್ ಪ್ಯಾಕ್ ಹಚ್ಕೊಳ್ಳೋದನ್ನು ತೋರಿಸ್ತೀನಿ ಯಾವ ಥರ ಹಚ್ಕೊಬೇಕು ಅಂದ್ಬಿಟ್ಟು.
ಇದು ಬೇವಿನ ಸೊಪ್ಪು, ಇದು ದಾಸವಾಳದ್ದು, ಬಿಳಿ ದಾಸವಾಳ ಮತ್ತು ಕೆಂಪು ದಾಸವಾಳ ಎರಡರದ್ದು ಎಲೆ ಎಳೆದು ಕಿತ್ಕೊಂಡಿದ್ದೀನಿ. ಇದು ಕರ್ಬೇವಿನ ಸೊಪ್ಪು, ಇದು ಬೆಟ್ಟದ ನೆಲ್ಲಿಕಾಯಿ ಎರಡು ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಆಲೂವೆರಾ ಒಂದು ಉದ್ದದ್ದು ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಇದು ಮೆಂತ್ಯ ಕಾಳಿದ್ರೆ ಒಂದಿನ ಮುಂಚೆನೇ ನೆನೆಸಿಟ್ಕೊಳ್ಳಿ. ಇದು ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇದಿಷ್ಟು ಕ್ಲೀನಾಗಿ ರುಬ್ಕೊಳ್ಳಿ. ಎಲ್ಲ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅಕ್ಕಿ ತೊಳೆದಿದ್ದು ನೀರು ಬೇಕಾದರೂ ಹಾಕ್ಕೊಬೋದು, ಈಗ ನನ್ನ ಹತ್ರ ಅದಿಲ್ಲ. ಮೊಸರು ಹಾಕ್ಕೊಳ್ತಾ ಇದ್ದೀನಿ ರುಬ್ಬೋದಕ್ಕೆ. ಜಾಸ್ತಿ ನೀರು ಹಾಕ್ಕೊಂಬೇಡಿ, ಜಾಸ್ತಿ ನೀರು ಹಾಕ್ಕೊಂಡ್ರೆ ಅದು ಚೆನ್ನಾಗಿರಲ್ಲ. ನಾನು ಮೊಸರು ಇಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ತಲೆಯಲ್ಲೆಲ್ಲ ಅನಿಯುತ್ತೆ, ಅದು ಸ್ವಲ್ಪ ಗಟ್ಟಿನೇ ರುಬ್ಕೊಳ್ಳಿ. ರುಬ್ಬಿದ್ದಾಗಿದೆ ನೋಡಿ, ಈ ಥರ ಬಂದಿದೆ. ಎಷ್ಟು ಚೆಂದ ಕಾಣ್ತಿದೆ ಅಲ್ಲ. ಆದಷ್ಟು ಎಷ್ಟು ಸಣ್ಣಗಾಗುತ್ತೋ ಅಷ್ಟು ಸಣ್ಣಗೆ ರುಬ್ಕೊಳ್ಳಿ. ನೀರು ಜಾಸ್ತಿ ಹಾಕ್ಕೊಂಡು ರುಬ್ಬಿದ್ರೆ ಚೆನ್ನಾಗಿ ಬರಲ್ಲ. ನೋಡಿ, ಇವಾಗ ನಾನು ಅಷ್ಟೇ ಮೊಸರು ಹಾಕ್ಕೊಂಡಿದ್ದು, ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ ಅಷ್ಟೇ. ನಾನು ಒಂದು ಅರ್ಧ ಗ್ಲಾಸು ಅದಕ್ಕೂ ಕಮ್ಮಿನೇ ಹಾಕ್ಕೊಂಡೆ. ಓಕೆ, ಇದನ್ನು ಹಚ್ಕೊಳ್ಳೋಣ.
ಈ ಥರ ಎಲ್ಲ ಕಡೆ ಕೂದಲಲ್ಲಿ ಜಾಗ ಬಿಡ್ದಿರ ಫುಲ್ ಎಲ್ಲ ಕವರ್ ಮಾಡ್ಕೊಬೇಕು. ಈ ಥರ ಕ್ಲೀನಾಗಿ ಹಚ್ಕೊಳ್ಳಿ. ನನ್ನ ಕಿವಿ ಕೆಳಗಡೆನೂ ಎಲ್ಲ ಕಡೆ ಹಚ್ಕೊಂಡಿದ್ದೀನಿ. ಇದನ್ನು ಹಚ್ಕೊಳ್ಳೋದ್ರಿಂದ ಕೂದಲಿಗೂ ಒಂದು ಒಳ್ಳೆ ಹೆಲ್ತಿ ಪ್ಯಾಕ್ ಆಗುತ್ತೆ. ಹಾಗೆ ನಮ್ಮ ದೇಹ ಎಲ್ಲ ತುಂಬ ಹೀಟ್ ಆಗಿರುತ್ತೆ ಅಲ್ವಾ, ಅದು ಎಲ್ಲ ಎಳೆದು ಬಿಸಾಕುತ್ತೆ, ಕಣ್ಣಿಂದಾನೇ ಆಚೆ ಬಂದುಬಿಡುತ್ತೆ ಎಲ್ಲ. ಇದು ಹಚ್ಕೊಂಡು ಒಂದು ಎರಡು ಅವರ್ಗೆ ಕಣ್ಣೆಲ್ಲ ಫುಲ್ ಕೆಂಪಗಾಗ್ಬಿಡುತ್ತೆ. ಅಂದರೆ ಬಾಡಿಯಲ್ಲಿರೋ ಹೀಟ್ನೆಲ್ಲ ಹೊರ್ಗಡೆ ತೆಗೆದಾಕುತ್ತೆ. ಕೂದಲೂ ಉಪಯೋಗ ಆಗುತ್ತೆ, ದೇಹಕ್ಕೂ ಉಪಯೋಗ ಆಗುತ್ತೆ, ಎರಡೆರಡು ಉಪಯೋಗ ಆಗುತ್ತೆ. ಈ ಥರ ಕ್ಲೀನಾಗಿ ಹಚ್ಕೊಂಡು ಒಂದು ಒನ್ ಅವರ್ ಆದ್ರೂ ಅದನ್ನು ಬಿಡಬೇಕು. ಯಾಕಂದರೆ ಕ್ಲೀನಾಗಿ ನೆನ್ಕೊಬೇಕು, ಕೂದಲೆಲ್ಲ ಕ್ಲೀನಾಗಿ ಎಳ್ಕೋಬೇಕು ತಲೆಯಲ್ಲಿ. ಅದಕ್ಕೆ ಕ್ಲೀನಾಗಿ ಒಣಗೋ ತನಕ ಬಿಟ್ಟರೆ ಅದು ಕ್ಲೀನಾಗಿ ಡ್ರೈ ಆಗುತ್ತೆ. ಆಮೇಲೆ ಕೂದಲು ತೊಳ್ಕೊಂಡ್ರೆ ಮುಗೀತು. ಇದು ನ್ಯಾಚುರಲ್ಲಾಗಿ ಮಾಡಿರೋದ್ರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ, ಸ್ಕಿನ್ ಅಲರ್ಜಿ ಆ ಥರ ಎಲ್ಲ ಏನೂ ಆಗಲ್ಲ. ಎಲ್ಲರೂ ಆರಾಮಾಗಿ ಮಾಡ್ಕೊಬೋದು, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಕೂದಲು ತುಂಬ ಶೈನ್ ಆಗುತ್ತೆ ಮತ್ತು ಸ್ಮೂತ್ ಆಗುತ್ತೆ. ಹಚ್ಕೊಂಡು ಎಲ್ಲರೂ ಧಾರಾಳವಾಗಿ ಯೂಸ್ ಮಾಡ್ಕೊಬೋದು ಇದನ್ನು.
ಹಚ್ಕೊಂಡಿದ್ದಾಯಿತು ನೋಡಿ. ಜಾಸ್ತಿ ನೀರು ಹಾಕ್ಕೊಂಡಿಲ್ಲ ಅಂದರೆ ಹಿಂಗೆ ಕ್ಲೀನಾಗಿರುತ್ತೆ, ಎಲ್ಲೂ ನೀರು ಸೋರಲ್ಲ ಮತ್ತು ಇರಿಟೇಷನ್ ಆ ಥರ ಏನೂ ಆಗಲ್ಲ. ಸ್ಟಿಫಾಗಿ ಕುತ್ಕೊಂಡಿದೆ. ಮೆಂತ್ಯ ಮತ್ತು ಆಲೋವೆರಾ ಹಾಕಿರೋದಕ್ಕೆ ಅಂಟ್ಕೊಂಡಿದೆ, ಒಂಥರ ಜಲ್ಲಿ ಜಲ್ಲಿ ಆಗಿದೆ. ಕೂದಲು ಅಷ್ಟೇ ಸ್ಮೂತ್ ಆಗುತ್ತೆ ಮತ್ತು ಶೈನಿಂಗ್ ಆಗುತ್ತೆ, ಮತ್ತು ಸ್ಟ್ರೈಟ್ನಿಂಗ್ ಆಗುತ್ತೆ. ನಾವು ಕರೆಂಟೆಲ್ಲ ಕೊಟ್ಕೊಂಡು ಮಾಡೋದೇ ಬೇಡ. ಈ ಥರ ಒಂದು ಹೇರ್ ಪ್ಯಾಕ್ ಮಾಡಿ ಹಾಕ್ಕೊಂಡ್ರೆ ತುಂಬ ಗುಂಗುರು ಕೂದಲಿರೋರ್ಗೆ ಆಗಲ್ಲ, ನಾರ್ಮಲ್ ಇರೋರಿಗೆ ಈ ಥರ
ಒಂದು ಮಂತ್ಲಿ ಒಂದು ಸಲ ಹಾಕ್ಕೊಂಡ್ರು ಸಾಕು. ಸ್ವಲ್ಪ ಹೇರು ಗ್ರೋತ್ ಆಗೋಕ್ಕೂ ಚೆನ್ನಾಗಿರುತ್ತೆ, ಬೆಳೆಯೋದಕ್ಕೂ ಚೆನ್ನಾಗಿರುತ್ತೆ. ಕೂದಲೆಲ್ಲ ಒಣಗಿದೆ. ಟೈಮ್ ಇವಾಗ ಎರಡು ಮುಕ್ಕಾಲಾಗಿದೆ. ಇನ್ನು ಊಟ ಮಾಡಿದ್ರೆ ಅರ್ಧ ಗಂಟೆ ಸ್ನಾನ ಮಾಡಬಾರ್ದು, ಅದಕ್ಕೆ ಫಸ್ಟು ಸ್ನಾನ ಮಾಡಿ ಆಮೇಲೆ ಊಟ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಟೈಮ್ ನಾಲ್ಕು ಗಂಟೆ ಆಯಿತು. ಇದು ನನ್ನ ಇವತ್ತಿನ ಹೇರ್ ಪ್ಯಾಕು ಹೇಗಿದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ, ಮತ್ತು ನನ್ನ ಕೂದಲು ಹೇಗಿದೆ ಅಂತ ಕಮೆಂಟ್ ಮಾಡಿ. ಟೈಮ್ ಇವಾಗ ನಾಲ್ಕು ಗಂಟೆ ಆಯಿತು. ನನ್ನ ಮಗಳನ್ನ ಕರ್ಕೊಂಬರೋದಕ್ಕೆ ಹೋಗಬೇಕು. ಹಾಗೆ ನಾನು ಕೂಡ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು ಅನ್ಸಬ್ಸ್ಕ್ರೈಬ್ ಮಾಡಬೇಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿರೋ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.